ಇಡೀ ಕರ್ನಾಟಕ ತುಂಬ ಯೂಟ್ಯೂಬ್ನಾಗ ಹರಡಿಸ್ತೀರ ಅದನ್ನ. ನಾನು ದೊಡ್ಡ ಫೇಮಸ್ ಆಗದ್ ಬೇಡನ? ನನ್ನ ಧ್ವನಿ ಬಂದಿತ್ತು ಮತ್ತ.
ಎಲ್ಲ ಇದನ್ನ ಹಾಕ್ತೇನೆ.
ತಡಿ ತಡಿ, ನಮ್ಮ ಅತ್ತೆ ಜೊತೆಗೆ.
ಹೋಗುವಾಗ ಎಲ್ಲರೂ ಹಿಂದೆ, ಬಸನಗೌಡರ ಹೆಸರು ಹೇಳ್ತೀನಿ, ದೀಕ್ಷಾ ನಮ್ಮ ಮುಂದೆ.
ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ.
ಈಪ ಶಬಾಷ್.
ನನ್ನ ಹೆಂಡತಿ ಹೆಸರು ಲೀಲಾವತಿ. ಬಾಡ್ಯಾಗ ತಗಣೆ ತೂಕಿ ನೋಡಂದ್ರೆ ನೆಕ್ ನೋಡ್ತಾಳ ನನ್ನ ಹೆಂಡತಿ ಲೀಲಾವತಿ.
ಶಬಾಷ್.
ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಈ ವ್ಲಾಗ್ ಬಂದುಬಿಟ್ಟು ಮದುವೆ ಮೂವತ್ತನೇ ತಾರೀಕು ಆಯ್ತಲ್ಲ, ಸೊ ಮದುವೆ ಆಗಿ ನೆಕ್ಸ್ಟ್ ಡೇ ಅಂದರೆ ಡಿಸೆಂಬರ್ ಒಂದು ತಾರೀಕಿಂದ ವ್ಲಾಗ್ ಐತಿ. ಸೊ ಮದ್ವೆದು ಇನ್ನೂ ಕಂಟಿನ್ಯೂ ಇರ್ತೈತಿ. ಏನಪ್ಪ ಅಂತ ಹೇಳಿದ್ರೆ, ಕೇಲ್ ಹೊರ್ಸೋದು ಅಂತ ಹೇಳಿ ಮಾಡ್ತಾರೆ ಮದುವೆ ಆಗಿ ಮಾರನೇ ದಿನ ಹುಡುಗಿಗೆ. ಸೊ ಅದಕ್ಕೆ ಇವತ್ತು ಕೇಲ್ ಹೊರ್ಸೋದೈತಿ. ಈಗ ಕೇಲ್ ಹೊರ್ಸಕ್ಕಂತ ಹೇಳಿ ಹೊಂಟೇವಿ ನೋಡ್ರಿ. ಕೇಲ್ ಹೊರ್ಸೋದು ಅಂತ ಹೇಳಿದ್ರೆ ಅದು ಮದುವೆ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಐದು ಗಡ್ಗೆ ಇರ್ತಾವಲ್ಲ, ಆ ಗಡ್ಗಿನ ಇವತ್ತು ಒಂದು ಹುಡುಗಿಗೆ ಮತ್ತು ಇನ್ನೊಂದು ಮನೆ ಸೊಸೆ ಯಾರೋ ಇರ್ತಾರೆ ಇನ್ನೊಬ್ಬರು, ಅವ್ರಿಗೆ ಹೊರ್ಸೋದಂಥ ಪದ್ಧತಿ ಏನೋ ಮಾಡ್ತಾರಂತ. ಸೊ ಹಂಗಾಗಿ ಎಲ್ಲಿ ನೀರು ಬರ್ತಾವೆ ನೋಡ್ರಿ, ಈಗ ಊರ ಕಡೆ ಎಲ್ಲ ಹೊಳಿ ಗಿಳಿ ಇರ್ತಾವೆ, ಅಲ್ಲಿ ಹೋಗಿ ತುಂಬ್ಕೊಂಡು ಮಾಡೋದು ಮಾಡ್ತಾರೆ. ಈಗ ಇಲ್ಲಂದ್ರೆ ನಮ್ದು ಏನು ನಳ ಬರಾಕತ್ತಿರ್ತೈತಿ, ಅಲ್ಲೇ ಹೋಗಿ ಆ ಗಂಗೆ ಪೂಜೆ ಮಾಡಿ ಐದು ಮಂದಿ ಅದೇನದು ಮರಳಿಂದ ಇಟ್ಟು ಅದಕ್ಕೆ ಪೂಜೆ ಮಾಡಿ, ಆಮೇಲೆ ಒಂದು ಐದು ಮಂದಿ ಕಂಕಣ ಕಟ್ಕೊಂಡು ಐದು ಮಂದಿಗೆ ಉಡಿ ತುಂಬಿಸಿ, ಅದಾದಮೇಲೆ ಅಕ್ಕಿಗೆ ಕೊಡಪಾನ ಹೊರ್ಸೋದು ಅಂತ ಹೇಳಿ ಮಾಡ್ತಾರೆ. ಇದು ಕೇಲ್ ಹೊರ್ಸೋದು ಅಂತ ಹೇಳಿ ಮದುವೆ ಆಗಿ ನೆಕ್ಸ್ಟ್ ಡೇ ಮಾಡ್ತಾರೆ ಗಂಡನ ಮನೆಯಲ್ಲಿ. ಮದುವೆ ಹಾಕಿ ಮದುವೆಗೆ ಹಾಕ್ಕೊಂಡಿದ್ದ ಸೀರೆನೇ ಹಾಕ್ಕೊಂಡು ಕೇಲ್ ಹೊರ್ಸೋದು ಅಂತ ಹೇಳಿ ಮಾಡ್ತಾರೆ. ಸೊ ಅದಕ್ಕೆ ಅಡುಗೆ ಎಲ್ಲ, ಅದಕ್ಕೂ ನೈವೇದ್ಯಕ್ಕೆ ಕಡುಬು, ಅಕ್ಕಿ ಹುಗ್ಗಿ, ಮುಳ್ಗಾಯಿ ಪಲ್ಯ ಮತ್ತು ಪಚಡಿ ಎಲ್ಲ ಮಾಡ್ಬೇಕು. ಸೊ ಹಂಗಾಗಿ ಬೆಳಗ್ಗೆ ಅಡುಗೆ ಗಿಡ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅದಾದಮೇಲೆ ಇದನ್ನು ಕೇಲ್ ಹೊರ್ಸೋದು ಅಂತ ಹೇಳಿ ಮಾಡ್ಕೊಂಡ್ವಿ ನೋಡಿರಿ. ಸೊ ಅದು ಮದುವೆ ಆಗಿ ಮಾರನೇ ದಿನ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಹೆಂಗೆ ಬೇರೆ ಕಡೆ ಎಲ್ಲ ರಿಸೆಪ್ಷನ್ ಅಂತ ಹೇಳಿದ್ರೆ ಮದ್ವೆ ಹಿಂದಿನ ದಿನನೇ ಮಾಡಿಬಿಡ್ತಾರೆ, ಮುಗಿದು ಬಿಡ್ತೈತಿ. ಬಟ್ ನಮ್ಮ ಕಡೆ ಹಾಗಲ್ಲ. ನಮ್ಮ ಕಡೆ ಮದ್ವೆ ಯಾರು ಮಾಡಿರ್ತಾರೆ, ಮದ್ವೆ ಮಾಡ್ದವ್ರ ಮನ್ಯಾಗ ಮದ್ವೆ ಆಗಿರ್ತೈತಿ. ಮತ್ತು ಮದ್ವೆ ಯಾರು ಮಾಡಿರಂಗಿಲ್ಲ ಅವ್ರ ಮನ್ಯಾಗ ಮಾಮನಿ ಅಂತ ಹೇಳಿ ಮಾಡ್ತಾರೆ, ರಿಸೆಪ್ಷನ್ ಅಂತ ಹೇಳಿ ಏನೋ ಮಾಡ್ತಾರೆ. ಹಾಗಾಗಿ ಅದನ್ನು ಕೂಡ ಇವತ್ತನ ಐತಿ. ಸೊ ಹಂಗಾಗಿ ಬೆ ಬೆಳಗ್ಗೆನ ಬೇಗನೆ ಕೇಲ್ ಒರೆಸ್ಬೇಕಾಗಿತ್ತು. ಬಟ್ ಅದು ಕೆಲಸ ಅದು ಇದು ಅನ್ಕೊಂಡ್ರೆ ಭಾಳ ಜನ ಇದ್ರು ಅಂದ್ರೆ ಟೈಮ್ ಹ್ಯಾಂಗೆ ಹೋಕತಿ ಅಂತಲೇ ಹೇಳೋಕ್ಕಾಗಂಗಿಲ್ಲ ನೋಡಿರಿ. ಹಾಗಾಗಿ ಲೇಟ್ ಆಗಿಬಿಡ್ತದೆ ಕೇಲ್ ಒರೆಸೋದು ಅಂಥೇಳಿ. ಸೊ ಎಲ್ಲರೂ ಸೇರಿಕೊಂಡು ಒಂದು ಐದಾರು ಮಂದಿ ಮುತ್ತೈದೆಯರೆಲ್ಲರೂ ಹೋಗಿ ಆ ಗಂಗಾ ಮಾತೆಗೆ ಪೂಜೆ ಮಾಡಿ ಆಮೇಲೆ ಕಂಕಣ ಕಟ್ಕೊಂಡು ಎಲ್ಲರೂ ಉಡಿ ತುಂಬಿಕೊಂಡು ಅದಾದಮೇಲೆ ಅಕ್ಕಿ ಕೇಲು ಹೊರ್ಸೋದು ಅಂತ ಹೇಳಿ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲೇ ಅಲ್ಲಿ ಅದನ್ನೊಂದು ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ಮದುವೆ ಆದಮೇಲೆಲ್ಲ ಹೆಂಗೆ ಇರ್ತವೆ ನಮ್ಮ ಕಡೆ ಎಲ್ಲ ಏನು ಅಂತ ಹೇಳಿ. ಸೊ ಇದೆಲ್ಲ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದಮೇಲೆ ಆಕಿ ಕೇಲು ಹೊರ್ಸಿದ್ರು ನೋಡಿರಿ, ಅದೇ ಏನೋ ಗಡ್ಗೆ ಥರ ಇತ್ತಲ್ಲ. ಸೊ ಅದನ್ನು ಒಂದು ಐದು ಮಂದಿಗೆ ಐದು ಎರಡು ಅಂತೇಳಿ ತಂದಿರ್ತಾರೆ. ಅವೆಲ್ಲ ಇದ್ವು ಹಿಂದಿನ ಮದುವೆ ವ್ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ. ಅದನ್ನು ಕೇಲು ಒರೆಸೋದು ಅಂತ ಹೇಳಿ ಮಾಡ್ತಾರೆ. ಸೊ ಅದನ್ನು ಕೇಲು ಒರೆಸೋದು ಅಂತ ಅಂದಾಗ ಈ ಥರ ಅವಳಿಗೆ ತಲೆ ಮೇಲೆ ಹೊರಿಸ್ಕೊಂಡು ಒಂದು ಸ್ವಲ್ಪ ಮನೆ ಮಟನ್ನು ತಗೊಬಂದು ಅದಾದಮೇಲೆ ಮನೆ ಮುಂದೆ ಬಂದ ಮೇಲೆ ಏನು ಕೆಂಪು ಆರತಿ ಮತ್ತು ಅದು ಏನು ನೀರು ಹಾಕಿ ಆರತಿ ಎಲ್ಲ ಮಾಡಿಕೊಂಡು ಒಳಗೆ ತೊಗೊಳೋದು ಶಾಸ್ತ್ರ ಮಾಡ್ತಾರೆ. ಸೊ ಅದು ನಮ್ಮ ಮದುವೆ ಆದಮೇಲೆ ಆಗುವಂಥ ಶಾಸ್ತ್ರಗಳಿವು. ಮದುವೆ ವ್ಲಾಗ್ ನೋಡಿರ್ತೀರ ಎಲ್ಲರೂ. ಸೊ ಕಂಟಿನ್ಯೂ ಆಗಿ ಸುಮಾರು ಶಾಸ್ತ್ರಗಳ ಜೊತೆಗೆ ಇದೊಂದು ಶಾಸ್ತ್ರ ತುಂಬ ಚೆನ್ನಾಗೇ ಬಂದಿದ್ದಾವು. ವ್ಯೂಸು ಕೂಡ ತುಂಬ ಚೆನ್ನಾಗಿ ಬಂದೈತಿ, ಸುಮಾರು ಜನರ ರೆಸ್ಪಾನ್ಸ್ ಕೂಡ ಬಂದೈತಿ. ಡೈರೆಕ್ಟಾಗಿ ಅವರು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಿನ ಲಿಂಕಿಂದ ಹೋಗಿ ಅವ್ರಿಗೆ ಕಮೆಂಟ್ ಹಾಕೋಕ್ಕಾಗಿಲ್ಲ ಅಂತೆ. ಅವ್ರು ಬಂದುಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲೇ ಹಾಕಿದ್ದಾರೆ, ತುಂಬ ಚೆನ್ನಾಗಿ ತುಂಬ ಜೋರಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರ ಮದುವೆನ ಅಂತ ಹೇಳಿ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ. ಸೊ ಸುಮಾರು ಜನ ಈ ಮದುವೆ ವ್ಲಾಗ್ಗಳು ಎಷ್ಟು ಹಾಕಿದ್ದೀನಿ ಅಷ್ಟೂ ತುಂಬ ಚೆನ್ನಾಗಿಯೇ ನೋಡಿದ್ದಾರೆ. ವಿಡಿಯೋ ಮಾತ್ರ ಎಲ್ಲೂ ಸ್ಕಿಪ್ ಮಾಡ್ದೇ ನನಗೆ ಅರ್ಜೆಂಟಲ್ಲಿ ವಿಡಿಯೋ ಎಡಿಟಿಂಗ್ ಎಲ್ಲ ಆಗಿಬಿಡ್ತು. ಸೊ ಹಾಗಾಗಿ ನಾನು ಎಡಿಟಿಂಗ್ನ ಸ್ವಲ್ಪ ಕಡಿಮೆ ಲಿಮಿಟಲ್ಲೇ ಎಡಿಟ್ ಮಾಡಿಬಿಟ್ಟೇನಿ. ಏನಪ್ಪ ಅಂತ ಹೇಳಿದರೆ ಆವತ್ತಿನ ವ್ಲಾಗ್ಗಳಿಗೆ ನಂಗೆ ಹತ್ತತ್ತು ಜಿ ಬಿ ಆಗಿಬಿಡೋದು. ಸೊ ಹತ್ತತ್ತು ಜಿ ಬಿ ಆದರೆ ನೆಕ್ಸ್ಟ್ ನಾನು ನೆಕ್ಸ್ಟ್ ಏನು ಪದ್ಧತಿಗಳು ಇರ್ತಾವೋ ಅವೆಲ್ಲ ಮಾಡೋಕೆ ನನಗೆ ಮೊಬೈಲ್ನಾಗ ಸ್ಪೇಸ್ ಇಲ್ದಂಗೆ ಆಗ್ತಿತ್ತು. ಹಾಗಾಗಿ ಅವತ್ತಿಂದ ಅವತ್ತೇ ನಾನು ವ್ಲಾಗ್ನ ನಾನು ಎಡಿಟ್ ಮಾಡಿ ಮಾಡಿ ಪೋಸ್ಟ್ ಮಾಡ್ಕೊತನೇ ಬಂದೇನಿ. ಸೊ ಹಂಗಾಗಿ ಸ್ವಲ್ಪ ಎಡಿಟ್ ಕಡಿಮೆ ಆಗೈತಿ, ಆದರೂ ನೀಟಾಗೇ ಮಾಡೇನಿ. ಸೊ ಇನ್ನೀಗ ನೋಡಿರಿ, ಇದು ಮನೆ ಮನೆಗೆ ಮತ್ತೆ ಬಂದು ಈಗ ಇನ್ನೊಂದು ಸಲ ಮಳೆ ಬಡ್ದು ಒಂದು ಐದು ಮಳಿನೇನೋ ಆಗ್ಬೇಕಂತ ಆಕಿ ಡಿಲೆವರಿ ಆಗಿ ಬರೋವರೆಗೂ. ಹಾಗಾಗಿ ಇದು ಮೂರನೇ ಮಳಿನ ಎರಡನೇ ಮಳಿನ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಈಗ ಕೂಡ ಮಳೆ ಪೂಜೆ ಪೂಜೆ ಮಾಡಿ ಮಳೆ ಬಡ್ದು ಅದಾದಮೇಲೆ ಅಕ್ಕಿ ಕೊಡಪಾನ ಇಸ್ಕೊಳೋದು ಅಂತ ಹೇಳಿ ಮಾಡ್ತಾರೆ. ಈ ಟೈಮಲ್ಲಿ ಏನೋ ಒಂದೆರಡು ಶಾಸ್ತ್ರಗಳಂತ ಹಿಂದಿನ ದಿನವೂ ಮಾಡಿಸಿದ್ರು, ಮತ್ತು ಈಗೂ ಏನೋ ಶಾಸ್ತ್ರ ಅಂತ ನೋಡಿರಿ ಕೇಳ್ತೀನಿ ನಾನು. ಸೊ ಅಕ್ಕಂದ್ರೆ ಕೇಳ್ಬೇಕಂತ ಅಕ್ಕಿಗೆ. ನಮ್ಮ ಅಕ್ಕ ಹಿಂದಿನ ಮದುವೆ ಮಾಡ್ಕೊಂಬಂದು ವ್ಲಾಗಲ್ಲಿ ಅವಳು ಕೇಳಿದ್ಲು. ಸೊ ಈಗ ನಾನು ಕೇಳಕ್ಕೆ ಹೇಳಕ್ಕೆ ಕುಂತಾರ, ಹಂಗಾಗಿ ಕೇಳಾಕುಂತೇನೆ ನೋಡ್ರಿ. ಈಗ ಏನೋ ಪದ್ಧತಿಗಳದಾವಂತ, ಹಾಗಾಗಿ ನಿಮ್ಮ ಮಗಳನ್ನ ನಮಗೆ ಕೊಡ್ರಿ ಏನೋ ಅಂಥೇಳಿ ಏನೋ
ಹೆಣ್ಣು ಕೇಳ
ಏ ನಾವು ಹುಡುಗಿ ಕೊಡ್ಬೇಕು ಅಂತ ಕೇಳ,
ಬ್ಯಾಡ ಬ್ಯಾಡ.
ಹೇಳ್ಕೊಡ್ರಿ ಅವ್ರಿಗೆ.
ಹುಡುಗಿ ಕೊಡ್ಬೇಕು ನೀನ್ ಅಂತ ಕೇಳ.
ಹುಡುಗಿ ಹುಡುಗಿ ಕೊಡ್ಬೇಕವ್ವ ನೀನ್ ನನ್ನ ಮಗಗ ಮುಂದ್ ಬಂದ್ಮೇಲೆ.
ಬ್ಯಾಡ. ಕೊಡ್ತೀವಿ.
ಯಾಕೆ ಈಗ ಅದಲ್ಲ ಮಗ ನಿಶ್ಚಿಂತ.
ಇಬ್ರಾರ್ ಕೂಡಿ ಗಂಡ ಹೆಂಡತಿ ಕೂಡಿ ಕೇಳಿ ಕೊಡ್ತಾವ ತಗಾರವ, ನಮಗೆ ದಾರಿ ಬಿಡನ್ರಿ.
ಏ ನಮ್ಮ ನಮ್ಮ ಮನೆಯವ್ರು ಕೇಳ್ತಾರೆ ಅಂತ ಹೇಳ. ಹಾ, ಇಬ್ಬರು ಸೇರಿ ಕೊಡ್ತಾವ, ದಾರಿ ಬಿಡು ನಮ್ಗೆ.
ಅವ್ರ
ಅವಿ, ನೀನ್ ಇವತ್ತು
ಏ ನೀನ್ ಎಂತ ಇಸ್ಕಮಿ.
ನೀವು
ಅಲ್ಲ, ಈಗ ಒಂದ್ ತಟ್ಕೆ ಕುದಿಸಿ ಐದು ಮಂದಿ ಆರತಿ ಮಾಡ್ಬಿಡ್ತಾರೆ.
ಯೂಟ್ಯೂಬ್ ಮ್ಯಾನ್ ಮದುವೆ ನಿಂದ ಮದುವೆ ಎಲ್ಲ ಯೂಟ್ಯೂಬ್ನಾಗ ಐತಿ.
ಏ ಏನಾಗಲ್ಲ, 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 ಯಾರು
ನಿಮ್ಮ ಮಗಳನ್ನ ನಮ್ಮ ಮಗನ ಕೊಡ್ರಿ ಅಂತ ಹೇಳೇನೋ ಶಾಸ್ತ್ರ ಅಂತ. ಸೊ ಹಂಗಾಗಿ ಅದನ್ನೂ ಕೇಳಿ ಎಲ್ಲ ಆಯಿತು. ಅದಾದಮೇಲೆ ಅವ್ರವ್ರು ಕೊರ್ಸಿರೋ ಕೇಲನ್ನ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಏನು ದೇವ್ರಿಗೆಲ್ಲ ದೀಪ ಹಚ್ಚಿರ್ತಾರಲ್ಲ, ಸೊ ಅದನ್ನ ಊದ್ಬತ್ತಿ ಎಲ್ಲ ಹಚ್ಚಿ ಬೆಳಗಿ ದೇವ್ರ ಜಗಲಿ ಮೇಲೆ ಇಡೋದು ಶಾಸ್ತ್ರ ಐತಿ. ಸೊ ಇವತ್ತಿನ ದಿನ ಇಷ್ಟು ಇಷ್ಟು ಕೇಲು ಒರ್ಸೋದಿರ್ತೈತಿ. ಅದಾದಮೇಲೆ ಲಗ್ನ ಕಟ್ಟಿರ್ಸ್ತೆ ಕಟ್ಸಿರ್ತೇವಲ್ಲ, ಅದನ್ನು ಕೂಡ ಏನು ಈ ಲಗ್ನದ ಲ ಏನು ಈ ಕಟ್ಸಿರ್ತೇವೆ ಅದ್ರದ್ದು ನಂಗೆ ಗೊತ್ತಿಲ್ಲ ಅಷ್ಟು. ಸೊ ಇದನ್ನೇನೋ ಲೂಸ್ ಮಾಡಬೇಕು, ಅಳಗಾಡಿಸ್ಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ಅವರಿಗೆ ಸುರ್ಗಿ ಒಳಗಿನ ದಾರ ಕಟ್ಟಿರ್ತಾರಲ್ಲ ಕೈಗೆ, ಅರ್ಶಿನ ಅರ್ಶಿಣದ ದಾರ ಅಂತ ಹೇಳಿ ಏನೋ ಕಟ್ಟಿರ್ತಾರಂತ, ಅದನ್ನು ಇವತ್ತು ಬಿಚ್ಚಿ ಈ ಕಂಬಕ್ಕನ ಕಟ್ಟಬೇಕಂತ, ಏನಿದು ಲಗ್ನ ಕಟ್ಸೋದು ಅಂಥೇಳಿ ಮಾಡಿರ್ತಾರಲ್ಲ, ಅದಕ್ಕೆ ಇವರು ಕಟ್ಟಿರೋ ದಾರಾನ ತೆಗೆದು ಆ ಕಂಬ ಹಾಕಿರ್ತಾರಲ್ಲ, ಆ ಕಂಬಕ್ಕೆ ಅದನ್ನೊಂದು ಸ್ವಲ್ಪ ಲೂಸ್ ಮಾಡೋದು ಅಂತ ಹೇಳ್ತಾರಂತ. ಅದೇನೋ ನನಗೂ ಅಷ್ಟು ಅಷ್ಟು ಕಷ್ಟ ಗೊತ್ತು ನನಗೂ ಪದ್ಧತಿಗಳು. ಹಾಗಾಗಿ ಅದನ್ನು ಪೂಜೆ ಮಾಡಿ ಅದನ್ನು ಸ್ವಲ್ಪ ಅಳಗಾಡ್ಸೋದು ಅಂಥೇಳಿ ಮಾಡಿದ್ರು. ಅದಾದಮೇಲೆ ಈ ಕೈ ಕಟ್ಟಿರೋ ದಾರಾನ ಅವರು ಇಬ್ಬರು ದಾರಾನು ಕೂಡಿಸಿ ಈ ಇದು ಪೂಜೆ ಮಾಡಿ ಅವತ್ತು ಲಗ್ನ ಕಟ್ಸಿದ ಕಂಬ ಇರ್ತೈತಲ್ಲ, ಆ ಕಂಬಕ್ಕನ್ನು ಕಟ್ಟಬೇಕು ಅನ್ನೋ ಹೇಳಿ ಪದ್ಧತಿ ಅದಾವು. ಅವತ್ತಿನ ದಿನ ಮದುವೆ ಆಗಿ ಮಾರನೇ ದಿನ ಇಷ್ಟು ಪದ್ಧತಿಗಳು ಇರ್ತವೆ. ಐದನೇ ದಿನ ಮತ್ತು <clears throat> ಐದು ದಿನಕ್ಕೆ ಇದು ಚಪ್ಪರನ ಲೂಸ್ ಮಾಡೋದೆಲ್ಲ ಮಾಡ್ತಾರೆ. ಸೊ ಅದಾದಮೇಲೆ ಈ ಡಿಸೆಂಬರ್ ಒಂದು ತಾರೀಕಿಗೆ ಈಕೆ ಏನು ನಮ್ಮ ತಮ್ಮ ಹರೀಶ್ ಇದಾನಲ್ಲ, ಅವನ ಹೆಂಡತಿ ಲೀಲಾವತಿದು ಬರ್ತಡೇ ಇತ್ತು. ಸೊ ಹಂಗಾಗಿ ಅವತ್ತಿನ ದಿನ ಒಂದು ಕೇಕ್ ಕಟ್ಟಿಂಗ್ ಮಾಡಿಬಿಡೋಣ ಅಂಥೇಳಿ ಸೊ ಕೇಕೆಲ್ಲ ತರಿಸಿದ್ದ ನಮ್ಮ ತಮ್ಮ, ಹಾಗಾಗಿ ಹರೀಶ್, ಹಾಗಾಗಿ ಕೇಕ್ನು ಕಟ್ ಮಾಡ್ಸೋಣ ಅಂಥೇಳಿ ಆಕಿನ ಕರ್ಕೊಂಬಂದು ಕೇಕ್ ಕಟ್ ಮಾಡ್ಸಾಕತ್ತೇವೆ ನೋಡ್ರಿ. ಸೊ ಒನ್ಸ್ ಅಗೇನ್ ಹುಟ್ಟಿದ ಹಬ್ಬದ ಶುಭಾಶಯಗಳು ಲೀಲಾವತಿಯವರೇ. <laughs> ಲೀಲಾವತಿ ಶಿಲ್ಪ ಆಕಿ ಆ್ಯಕ್ಚುಲಿ ನಾವು ಕರಿತಿದ್ದಿದ್ದು, ಬಟ್ ಆಕಿ ಜನ್ಮನಾಮ ಬಂದಿರೋದು ಲೀಲಾವತಿ ಅಂತ ಹೇಳಂತ. ಅದು ನಮ್ಮ ಲೀಲಾವತಿ ಕರೆದ ಅಭ್ಯಾಸನೆಲ್ಲ ಶಿಲ್ಪ ಶಿಲ್ಪ ಅಂತ ಕರೆದ ಅಭ್ಯಾಸ. ಒಂದೊಂದು ಲಾಗಲ್ಲಿ ಶಿಲ್ಪ ಲೀಲಾವತಿ ಅಂತ ಅಂದಿದ್ದಕ್ಕೆ ಒಂದು ಸ್ವಲ್ಪ ಶಿಲ್ಪನ ಲೀಲಾವತಿನ ಅಂತಲೂ ಕೇಳಿದ್ರು ಒಂದಿಷ್ಟು ಜನ. ಸೊ ಹಂಗಾಗಿ ಅವ್ರಿಗೆ ಕ್ಲಾರಿಫೈ ಕೊಡ್ತಾಯಿದ್ದೀನಿ. ಸೊ ಹಂಗಾಗಿ ಡಿಸೆಂಬರ್ ಒಂದು ತಾರೀಕಿಗೆ ಅವಳು ಬರ್ತಡೇ, ಮೂವತ್ತನೇ ತಾರೀಕಿಗೆ ಮದುವೆ ಆದಮೇಲೆ ನೆಕ್ಸ್ಟ್ ಡೇದು ಇದು. ಸೊ ಅದ್ರೊಳಗೆ ಅವತ್ತಿನ ದಿನವೇ ಅವಳು ಬರ್ತಡೇ ಇತ್ತು. ಹಾಗಾಗಿ ಒಂದು ಕೇಕ್ ಇದೆಲ್ಲ ಮುಗಿಸಿದ ಮೇಲೆ ಒಂದು ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಒಂದು ಮಾಡೋಣ ಅಂತ ಹೇಳಿ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಒಂದು ಮಾಡಿದ್ರು. ಭಾಳ ಟೈಮ್ ಆಗಿಬಿಟ್ಟಿತ್ತು. ಸೊ ನೆಕ್ಸ್ಟ್ ಅವ್ರ ಮನೆಗೆ ಒಂದು ಹೋಗಬೇಕಾಗಿತ್ತು, ಮಾಮನಿ ಅಂತ ಹೇಳಿ ಮಾಡ್ತಾರೆ ಹುಡುಗಿ ಮನೆಯಲ್ಲಿ. ಸೊ ಅಲ್ಲಿಗೂ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಮಧ್ಯಾಹ್ನ ಊಟ ಊಟದ ಟೈಮ್ನೂ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲರೂ ಬೇಗ ಬೇಗ ಕೇಕ್ ಕಟ್ಟಿಂಗ್ ಮಾಡಿ ಊಟ ಗೀಟ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಬೇಗ ಬೇಗ ಕಟಿಂಗ್ ಕೂಡ ಕೇಕ್ ಕಟಿಂಗ್ ಕೂಡ ಮಾಡಾಕತ್ತಾರ ನೋಡ್ರಿ. ಅದೇ ಹೇಳ್ತಾ ಇದ್ವಿ, ಮೂವತ್ತು ತಾರೀಕಿಗೆ ಇದ್ದು ಬಿಟ್ಟಿದ್ರೆ ಎರಡು ಒಂದೇ ದಿನ ಆಗ್ತಿತ್ತಲ್ಲ ಅಂತ ಹೇಳಿ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ವಿ. ಅವ್ರ ತಂಗಿ ಮೂವತ್ತನೇ ತಾರೀಕು ಮದುವೆ ದಿನ ಕೇಕ್ ಕಟ್ ಮಾಡಿಸಿದ್ಲ. ಸೊ ಅದಕ್ಕೆ ಇವತ್ತಿನ ಒಂದು ಕೇಕ್ ಉಳಿದ್ಬಿಡ್ತಿತ್ತಲ್ಲ, ನಿನ್ನೆನೇ ನಿನ್ನ ಬರ್ತಡೇ ಇದ್ದಿದ್ರೆ ನಿಮ್ಮ ತಂಗಿನೇ ಕಟ್ ಮಾಡಿಸ್ಬಿಡ್ತಿದ್ಲು ಅಂತ ಹಾಗೆ ಕಾಮಿಡಿ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ನೂ ಮಾಡಿದ್ವಿ. ಫುಲ್ ಫ್ಯಾಮಿಲಿ ಫುಲ್ ಆಗಿಬಿಟ್ಟಿತ್ತು. ಇನ್ನು ಹೋಗೋರೆಲ್ಲ ಹೋಗ್ಬಿಟ್ಟಿದ್ರು. ಸೊ ರಾಜುನೂ ಕೂಡ ಸಂಡೇನೇ ಹೋದರು, ನಮ್ಮ ಅಕ್ಕನೂ ಸಂಡೇನೇ ಹೋದ್ಲು. ಸೊ ಹಂಗಾಗಿ ಯಾರ್ಯಾರು ಇದ್ದರು ಅವ್ರವ್ರ ಜೊತೆಗೆ ನಮ್ಮ ಅತ್ತೆಯರು ಕೂಡ ಒಂದಿಬ್ಬರು ಹೋದರು. ಒಬ್ಳು ಅತ್ತೆ ಅಷ್ಟೇ ಇದ್ಲು. ಆಮೇಲೆ ಚಿಕ್ಕಮ್ಮಂದ್ರೆಲ್ಲ ಇಲ್ಲೇ ಇದ್ದ ಅದ ಊರಾಗ ಇರ್ತಾರಲ್ಲ, ಹಾಗಾಗಿ ಅವರು ಕೂಡ ಜಾಯ್ನ್ ಆದ್ರು. ಸೊ ಇನ್ನು ಇದು ನಮ್ಮ ಹರ್ಷಾರ್ ಮಮ್ಮಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತಿ ಫುಲ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಕೇಕ್ ತಿನ್ಸಕ್ಕಂತ ಹೋದರು. ಸೊ ಆವಾಗ ಒಂದು ಗ್ರೂಪ್ ವಿಡಿಯೋ, ಗ್ರೂಪ್ ಫೋಟೋ ಅಂತ ಹೇಳಿ ತೊಗೊಂಡ್ವಿ ಎಲ್ಲರದು. ಸೊ ಇಷ್ಟು ಏನು ಏನು ಕೇಲ್ ಹೊರ್ಸೋದು ಮತ್ತು ಅದು ಲಗ್ನ ಅದೇನೋ ಲೂಸ್ ಮಾಡೋದು ಅಂತ ಹೇಳಿ ಅಂತಾರಲ್ಲ, ಅದನ್ನು ಕೂಡ ಆದಮೇಲೆ ಈ ಕೇಕ್ ಕಟಿಂಗಿಂದು ಸಹ ಎಲ್ಲರೂ ಸೇರ್ಕೊಂಡು ಕೇಕ್ ಕಟ್ ಮಾಡಿದ್ವಿ. ಒಂದು ಟೈಮ್ ಒಂದು ಭಯಂಕರ ಆಗ್ಬಿಟ್ಟಿತ್ತಲ್ಲ, ಹೊಟ್ಟೆ ಒಂದು ಹಶ್ವಾಗಿತ್ತು. ಹಾಗಾಗಿ ಆಕಿ ಕೇಕ್ ತಿನ್ಸೋದು ಬದಲಿ ನಾನೇ ಕೇಕ್ ತಿನ್ನಕ್ಕೆ ಕುಂತ್ಬಿಟ್ಟಿದ್ದೆ. ಆಮೇಲೆ ಒಂದು ಗ್ರೂಪ್ ಫೋಟೋ ಎಲ್ಲ ತೊಗೊಂಡ್ವಿ. ನಮ್ಮ ಕಾಕ ಯಾರ್ಯಾರು ಕೇಕ್ ತಿನ್ನಿಸ್ತಾರೋ ಅವ್ರಿಗೆಲ್ಲರಿಗೂ ಟಿಶ್ಯೂ ಕೊಟ್ಕೊಂತ ನಿಂತಿದ್ರು. ಭಾಳ ಆಗ್ಬಿಟ್ಟಿತ್ತು. ಹಾಗಾಗಿ ಬರ್ರಿ ಎಲ್ಲರೂ ಬೇಗ ಬೇಗ ಹೋಗಿ ಊಟ ಮಾಡೋಣ ಅಂಥೇಳಿ ಎಲ್ಲರಿಗೂ ತಾಟಿಟ್ಟು ಎಲ್ಲರಿಗೂ ತಾಟ್ ಹಚ್ಚಾಕ್ ಕುಂತಿದ್ರು. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮವ್ವ ಇಬ್ಬರು ಸೇರ್ಕೊಂಡು ತಾಟ್ ಹಚ್ಚಾಕೋತಿದ್ರು. ಸೊ ನಾನು ಕೂಡ ಇಲ್ಲಿ ಕೆಳಗಡೆ ಕೇಕ್ ಅದೆಲ್ಲ ಕಟ್ ಮಾಡ್ತಾಯಿದ್ರಲ್ಲ, ಸೊ ಅದೆಲ್ಲ ಮುಗಿಸ್ಕೊಂಡು ಹೋಗಿ ನಾನು ಕೂಡ ಏನೇನು ಯಾರ್ಯಾರಿಗೆ ಏನೇನು ನೀಡ್ಕೊಡೋದಿತ್ತು ಅದೆಲ್ಲದನ್ನು ಸ್ವಲ್ಪ ವಿಡಿಯೋ ತೊಗೊಂಡೆ. ವಿಡಿಯೋ ತೊಗೊಂಡಾದಮೇಲೆ ನಾನು ಒಂದು ಸ್ವಲ್ಪ ಅವ್ರ ಜೊತೆ ಸೇರಿಕೊಂಡು ಯಾರ್ಯಾರಿಗೆ ಏನೇನು ನೀಡಬೇಕು ಎಲ್ಲ ನೀಡಿ ನಾವು ಕೂಡ ಎಲ್ಲರೂ ಸೇರಿಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಭಯಂಕರ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಟೈಮ್ ಕೂಡ ಆಗಿತ್ತಲ್ಲ, ಹಾಗಾಗಿ ಬೇಗ ಬೇಗ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಇದು ಬಾಸಿಂಗನ ಕೇರು ಸಣ್ಣ ಮಕ್ಕಳಿಗೆ ಕಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ಮದುವೆ ಆಗಿ ಮಾರನೇ ದಿನ ಸಣ್ಣ ಮಕ್ಕಳಿಗೆ ಈ ಬಾಸಿಂಗನ ಕಟ್ಬೇಕಂತಾರೆ. ಹಾಗಾಗಿ ಈ ಹುಡುಗ ಮತ್ತು ಅಕ್ಕಿ ಈಕಿ ಅತ್ತಿ ಮಗಳಾಗ್ತಿದ್ಲಂತ ಆ ಹುಡುಗಗೆ, ಹಾಗಾಗಿ ಇದೊಂದು ಪದ್ಧತಿ ಮಾಡ್ತಾರೆ. ಸೊ ಒಂಥರ ಚಂದ ನೋಡೋಕ್ಕೆ ಚಂದ ಅಂತ ಅನಿಸ್ತಿತ್ತು. ಆಕಿ ಸಣ್ಣ ಮಕ್ಕಳ ಕೇರ್ ಹುಡುಕ್ ಏನೋ ಅಂತಾರೆ ಅದಕ್ಕೆ, ನಂಗೆ ಅದು ಅಷ್ಟು ಅರ್ಥ ಆಗ್ತಿಲ್ಲ, ಅದು ನಂಗೆ ನೆನ್ಪು ಬರ್ತಿಲ್ಲ ಏನಂಥೇಳಿ. ಅದಕ್ಕೆ ಆ ಸಣ್ಣ ಹುಡುಗ ಮತ್ತು ಅಕ್ಕಿನ ಕುಂದಿರಿಸಿ ಇದೊಂದು ಪದ್ಧತಿ ಮಾಡಿದ್ವಿ, ಏನು ಬಾಸಿಂಗ ಕಟ್ಟೋದು ಅಂಥೇಳಿ. ಈ ಥರ ಬಾಸಿಂಗ ಕಟ್ಬಿಟ್ರೆ ಮದುವೆ ಆಗ್ಬಿಡ್ತು ಅಂತ ಹೇಳ್ತಾರೆ. ಒಂದು ಸಲ ಸಣ್ಣರಿದ್ದಾಗ ನಮ್ಮ ತಮ್ಮನ ಮದ್ವೆಯಾಗ, ನಮ್ಮ ಅಕ್ಕನ ಮದ್ವೆಯಾಗ ನಮ್ಮ ಹರ್ಷನ್ನ ಮತ್ತು ನಮ್ಮ ಆರಾಧ್ಯನ ಕುಂದಿರ್ಸಿದ್ರು. ಸೊ ಹಾಗಾಗಿ ನಮ್ಮ ಅಕ್ಕನ ಮಗ ನಮ್ಮ ಅಕ್ಕಗೆ ನೀನು ಮದುವೆ ಆಗಿದ್ದಿ, ಇದು ಹರ್ಷನ ಮದುವೆ ಆದ ನಮ್ಮ ಅಕ್ಕಗೆ ನೀ ಮದುವೆ ಆಗಿದ್ದಿ, ಈಗ ಬೇರೆ ಹುಡುಗಿ ಮದುವೆ ಆಗಕ್ಕೆ ಕುಂತಿ ಅಂತೇಳಿ ಹಂಗೆ ಕಾಮಿಡಿ ಮಾಡ್ತಾ ಇದ್ದ.
ಇವಾಗ ಎಲ್ಲರೂ ಹಿಂದೆ ಬಸನಗೌಡ್ರ ಹೆಸರು ಹೇಳ್ತೇನೆ, ದೀಕ್ಷಾ ನಮ್ಮ ಮುಂದೆ.
ಸೊ ಹಂಗೆ ಗ್ರೂಪ್ದಾಗ ಮಾಡ್ತಾರೆ.
ಭಾರಿ ಆತ, ಭಾರಿ ಆತ.
ಸೊ ಅವೆಲ್ಲ ಏನು ಇದು ಅಲ್ಲ. ಸೊ ಹಂಗಾಗಿ ಇಷ್ಟು ಪದ್ಧತಿಗಳು ಮಾಡಿದ್ರು. ಅದಾದಮೇಲೆ ಐದು ಮಂದಿಗೆ ಅದು ಏನು ಸಣ್ಣ ಸಣ್ಣ ಮಡಕಿಯು ಇಟ್ಟಿದ್ರಲ್ಲ, ಸೊ ಈಗ ಅವನ್ನ ಏನು ಮಾಡ್ತಾರೆ, ಸುರ್ಗಿ ಒಳಗೆ ಇಟ್ಟಿರ್ತಾರೆ ಅವನ್ನ ಐದೂ. ಮದುವೆ ವ್ಲಾಗಲ್ಲಿ ತೋರಿಸಿದ್ದೆ ನೋಡ್ರಿ ಐದು ಪೂಜೆ ಮಾಡೋದು. ಸೊ ಅವ್ನ ಈಗ ಏನು ಮಾಡ್ತಾರೆ, ಐದು ಮಂದಿಗೂ ಒಂದೊಂದು ಕೊಡ್ತಾರೆ. ಈಗ ಅವ್ರವ್ರ ಮನೆಗೆ ತೊಗೊಂಡೋಗಿ ಅವ್ರವ್ರು ಇಟ್ಕೊಳ್ಳೋದು ಅಂತ ಹೇಳಿ ಪದ್ಧತಿಗೆ ಮದ್ವೆಗೆ ಇಟ್ಟಿರ್ತಾರಲ್ಲ, ಅದಾದಮೇಲೆ ಮದುವೆ ಆಗಿ ಮಾರನೇ ದಿನ ಇದೊಂದು ಪದ್ಧತಿ ಮಾಡ್ತಾರೆ. ಇದರ ಸುಮಾರು ಪದ್ಧತಿಗಳು ಜಾಯ್ನ್ ಆಗಿದ್ದಾವೆ. ಸೊ ಒಂದೇ ವ್ಲಾಗಲ್ಲಿ ಒಂದೇ ದಿನ ಮಾಡಿರೋದ್ರಿಂದ ಒಂದೇ ವ್ಲಾಗಲ್ಲೇ ಎಲ್ಲವನ್ನು ಹಾಕಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ನೋಡಿರಿ, ಹಾಗಾದ್ರೆ ನಿಮಗೆ ಗೊತ್ತಾಕತಿ. ಅದಾದಮೇಲೆ ಅವರು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಒಂದು ಐದು ಮಂದಿ ಅರ್ಶಿನ ಕುಂಕುಮ ಹಚ್ಚಿ ಆರತಿ ಮಾಡಿ ಇದನ್ನು ನಿಮ್ಮ ನಿಮ್ಮ ಮನೆಗೆಲ್ಲ ತೊಗೊಂಡೋಗಿ ಏನು ಜಗಲಿ ಮೇಲೆ ಇಡಬೇಕು. ಸೊ ನೀವೇನಾದ್ರು ಬೇರೆ ಊರಿಗೆ ಹೋಗೋದಿದ್ರೆ ಅಲ್ಲಿ ತೊಗೊಂಡು ಹೋಗ್ಬೇಕು ಅಂತ ಎಲ್ಲ ಹೇಳಿದರು. ಸೊ ಹಂಗಾಗಿ ಅದನ್ನು ಮಾಡಿಕೊಂಡು ಸೊ ನಮ್ಮ ಮನೆಗೆಲ್ಲ ನಾವು ತೊಗೊಂಡು ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಇತ್ತು ಮಾಮನಿಗೆ ಹೋಗೋದು ಅಂತ ಹೇಳಿ, ಅಂದರೆ ಅಲ್ಲಿ ಕೂಡ ಆರತಿ ಮಾಡೋ ಪದ್ಧತಿ ಎಲ್ಲ ಮಾಡ್ತಾರೆ ಹೆಣ್ಣಿನ ಮನೆಯೊಳಗೆ. ಹ್ಞೂ ಸೊ ಹಂಗಾಗಿ ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ಬೇಗ ಬೇಗ ಇದನ್ನೂ ಮುಗಿಸ್ಕೊಂಡು ಸಂಜೆಗೆ ಆ್ಯಕ್ಚುಲಿ ಮಧ್ಯಾಹ್ನಕ್ಕನ ನಾವು ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಪಾಪ ಅವ್ರು ಮಧ್ಯಾಹ್ನಕ್ಕನ ಅಡ್ಗೆ ಮಾಡ್ಕೊಂಡು ಕಾಯಕತ್ತಿದ್ರು. ಇಲ್ಲೇನ ಭಾಳ ಹೊತ್ತಾಗ್ಬಿಡ್ತು. ಹಾಗಾಗಿ ಬೇಗ ಬೇಗ ಇಟ್ಟು ಮನೆಗೆ ಸಂಜೆಗೆ ಹೋಗೋಣ್ರಿ ಅಂತಂದಂದರು. ಸೊ ಹಾಗಾಗಿ ಇಷ್ಟೊತ್ತು ಮಟನ ಸಾಕಾಗ್ಬಿಟ್ಟಿತ್ತು ಅಂತ ಈ ಗಡ್ಗೆ ಎಲ್ಲ ಇಟ್ಟು ನಾ ಸುಮ್ಮ ಕುತ್ಕೊಂಡಿದ್ದೆ. ಆಮೇಲೆ ಮತ್ತು ನಮ್ಮ ಹರ್ಷ ಫೋನ್ ಮಾಡ್ದೆ, ಬರ್ರಿ ಹೋಗೋಣ ಅಂತಂದು. ಹಾಗಾಗಿ ನಾನು ಸೀರೆ ಗೀರೆ ಏನು ಚೇಂಜ್ ಮಾಡಲೇ ಇಲ್ಲ, ಇದೇ ಸೀರೆ ಒಳಗನ ಅವ್ರ ಮನೆಗೆ ಹೊರಟ್ವಿ. ಇನ್ನು ಇವನು ಮೈಲಾರಿ ಅಂಥೇಳಿ ನಮಗೆ ಮೈದ್ನನ ಅಕ್ಕನ ನಮ್ಮ ಮನೆಯವ್ರ ಕಡೆಯಿಂದ, ಹಾಗಾಗಿ ಅವ್ರ ಮನೆ ಹತ್ರ ಇರೋಣ. ಅವಂದು ಆಟೋ ಬಂತು. ಸೊ ಎಲ್ಲರೂ ನಾವು ಹುಡುಗಿ ಮನೆಗೆ ಹೋಗಾಕುಂತೀವಿ. ಈಗ ಶಿಲ್ಪ ಅಂತ ಹೇಳಿದ್ನಲ್ಲ, ನಮ್ಮ ಹರ್ಷನ ಹುಡುಗಿ ಮನೆಗೆ ಹೋಗಾಕುಂತೀವಿ, ಬೀಗ್ರ ಮನೆಗೆ ಹೊಂಟೇವಿ ಮಾಮನಿಗೆ ಅಂಥೇಳಿ. ಸೊ ಮಾಮನಿ ಅಂತ ಹೇಳಿದ್ರೆ ಅಲ್ಲೇನು ಮಾಡ್ತಾರೆ ಏನಿಲ್ಲ ಅಂತ ಹೇಳಿ ಈ ಮತ್ತೆ ಈ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಯಾವ ಥರ ಮಾಮನಿ ಮಾಡ್ತಾರೆ ಅಂತ ಹೇಳಿ. ಸೊ ಹೋದ್ವಿ ಅವ್ರ ಮನೆಗೆ ಹೋದ ತಕ್ಷಣವೇ ಅವರು ಕೂಡ ಮಂಡಕ್ಕಿ ಚಹಾ ಕೊಟ್ಟರು. ಮಂಡಕ್ಕಿ ತಿನ್ನೋರು ಮಂಡಕ್ಕಿ ತಿಂದರು, ನಾವು ಲೇಟಾಗಿ ಊಟ ಮಾಡಿದ್ವಲ್ಲ ಅಂಥೇಳಿ ಮಂಡಕ್ಕಿ ಏನು ತಿನ್ನಲಿಲ್ಲ, ಚಹಾ ಗೀ ಕುಡಿದು.
ಶುಭಕ ಹೊಡಿ ಹೊಡಿ ಮಂಡೆ ಕೊಡು.
ಅದಾದಮೇಲೆ ಅವ್ರ ಮನೇಲೂ ಕೂಡ ಹುಡುಗಗೆ ಹಾಲು ತುಪ್ಪ ಎಲ್ಲ ಹಾಕಿ ತಲೆಗೆ ಸ್ನಾನ ಮಾಡಿಸಿ ಅವರು ಹೊಸ ಬಟ್ಟೆ ಕೊಡ್ತಾರೆ. ಮತ್ತು ಹೊಸ ಬಟ್ಟೆ ಹಾಕ್ಕೊಂಡು ಒಂದು ಐದು ಮಂದಿ ಮತ್ತೆ ಇಲ್ಲಿ ಕುಂದ್ರಿಸಿ ಆರತಿ ಮಾಡ್ತಾರೆ. ಈ ಥರ ಪದ್ಧತಿಗಳದಾವು. ಸೊ ಹಂಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನಮ್ಮ ಕಾಕ ನೋಡು ಎಷ್ಟು ಮಸ್ತ್ ಕಾಣಕುಂತಿ ಹಂಗೆ ಹಿಂಗೆ ಅನ್ಕಂತ ಕಾಕಂದು ವಿಡಿಯೋ ತೊಗೊಂಡೆ. ಅವ್ರ ಮನೆ ಲೈಟ್ ಡೆಕೋರ್ ಲೈಟ್ಸ್ ತಮ್ ತುಂಬ ಚೆನ್ನಾಗಿತ್ತಲ್ಲ, ಹಾಗಾಗಿ ಫೋಟೋಸು ವಿಡಿಯೋಸು ಭಾಳ ಚಂದ ಬರಾಕತ್ತಿದ್ವು. ಸೊ ಅದಾದಮೇಲೆ ಎಲ್ಲರೂ ಆರತಿ ಮಾಡಿದ್ರು. ಆ ಟೈಮ್ನಾಗ ನಾನು ಆರತಿ ಮಾಡ್ತೀನಿ, ವಿಡಿಯೋ ಮಾಡಿ ಕಾಕ ಅಂತ ಕೊಟ್ಟೇನಿ. ನಮ್ಮ ಕಾಕ ವಿಡಿಯೋನ ಮಾಡಿಲ್ಲ, ಫೋಟೋ ಅಷ್ಟೇ ತೆಗ್ದಾರೆ. ಇಲ್ಲಿ ಫೋಟೋ ತೆಗೀರಿ, ಇಲ್ಲಿ ವಿಡಿಯೋ ಮಾಡಿರಿ ಅಂತ ಕೊಟ್ಟು ಬಂದೀನಿ. ಬರೀ ಫೋಟೋ ಅಷ್ಟೇ ತೆಗ್ದಿದ್ರು ಅವರು, ಹಾಗಾಗಿ ಫೋಟೋ ಅಷ್ಟೇ ಆ್ಯಡ್ ಮಾಡೀನಿ. ಸೊ ಎಲ್ಲರೂ ಸೇರಿಕೊಂಡು ಆರತಿ ಎಲ್ಲ ಮಾಡಿದ್ವಿ. ಅದಾದಮೇಲೆ ಆಕಿದು ಬರ್ತಡೇ ಬೇರೆ ಇತ್ತಲ್ಲ, ನಾವು ಕೇಕ್ ಕಟ್ ಮಾಡಿಸಿದ್ವಿ. ಹಾಗಾಗಿ ಅವ್ರ ತಂಗಿ ಅವ್ರ ಮಮ್ಮಿನೂ ಕೇಕ್ ಕಟ್ ಮಾಡಿಸ್ಬೇಕು ಅಂದ್ರೆ ಈ ಸೀರೆ ಆಕಿ ಬರ್ತಡೇಗೆ ಅಂತ ಹೇಳ್ಕೊಟ್ಟಿದ್ರು ಅಂತ, ಹಾಗಾಗಿ ಸೀರೆನೂ ಉಡ್ಸಿ ಕುಂದಿರ್ಸಿದ್ರು ಹೊಸ ಸೀರೆನ. ಆಕಿಗೇನು ಸೀರೆ ಉಡಿಸ್ತಿರ್ಲಿಲ್ಲ, ಬಟ್ ಬರ್ತಡೇ ಇದ್ದಿದ್ದಕ್ಕೆ ಸೀರೆನೂ ಕೊಟ್ಟು ಮತ್ತು ಆಕಿದು ಒಂದು ಕೇಕ್ ಕಟ್ ಮಾಡಿಸ್ಬೇಕು ಅಂಥೇಳಿ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಅದಾದಮೇಲೆ ಎಲ್ಲರೂ ಆರತಿ ಎಲ್ಲ ಆದಮೇಲೆ ಕೇಕ್ ಕಟ್ಟಿಂಗು ಎಲ್ಲ ಮಾಡಿದ್ವಿ. ಅವರು ಕೂಡ ಅಡುಗೆಗೆ ಹೋಳಿಗೆ, ಚಪಾತಿ, ಪಲ್ಯ, ಅನ್ನ, ಸಾರು, ಅಕ್ಕಿ ಪಾಯಸ, ಬದನೆಕಾಯಿ ಪಲ್ಯ, ಪಚ್ಚಡಿ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಹಪ್ಪಳ, ಶಾಂಡ್ಗಿ ಎಲ್ಲ ಮಾಡಿದರು. ಸೊ ಹಂಗಾಗಿ ಲೇಟಾಗಿ ಊಟ ಮಾಡಿದ್ವಲ್ಲ ನಾಲ್ಕು ಗಂಟೆಗೆ ಅಂತ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ ಎಲ್ಲರೂ. ಆಮೇಲೆ ಎಲ್ಲರೂ ಅದೇ ಈಗ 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 ಮಾತಾಡ್ಕೊಂಡು ಕುತ್ಕೊಂಡಿದ್ವಿ ನೋಡ್ರಿ, ಇನ್ನೂ ಹೊಟ್ಟೆ ಹಶ್ವಾಗಿಲ್ಲ ತಡ್ರಿ ಅಂತಂದು.
ಮತ್ತೆ ಎದಕ್ ಹೋಗಿದ್ವಲ್ಲೇ ಅಂತಂದ್ರ ಮಾವನ್ ಮನಿ ಅಂತ, ಮಾವನ್ ಮನಿ ಅಂತ.
ಅದಾದಮೇಲೆ ಆಕಿ ಲಕ್ಷ್ಮಿ ಅವ್ರದ್ದು ಒಂದು ಕೇಕ್ ಕಟ್ ಮಾಡೋಣ, ಕೇಕ್ ಕಟ್ ಮಾಡೋಕೆ ತೊಗೊಬಂದರು.
ಮಾಮನಿ.
ಸೊ ಆಮೇಲೆ ಎಲ್ಲರೂ ಸೇರಿಕೊಂಡು ಮತ್ತೊಂದು ಸಲ ಕೇಕ್ ಕಟ್ ಮಾಡಿದ್ವಿ. ಅವತ್ತಿಂದ ಕೇಕಿನ ಹಬ್ಬನ ಆದಂಗೆ ಆಗಿತ್ತು.
ನಾವೇನ್ ಮಾರಾಡ್ರ ಉಣ್ಣಾಕ ಏಳು ಗಂಟೆಕ?
ಸೊ ಹಂಗಾಗಿ ಅಲ್ಲಿ ಮನೆಯಲ್ಲೇ ಭಾಳ ಕೇಕ್ ತಿಂದ್ಬಿಟ್ಟಿದ್ದೆ ನಾನು. ಇಲ್ಲಿ ಕೇಕ್
ಮತ್ ನಾವೇನ್ ಮಾರಾಡ್ರನ ಉಣ್ಣಾಕ?
ತಿನ್ನಬಾರ್ದು ಅಂದ್ಕೊಂಡೆ, ಆದರೂ ಕೇಕ್ ನೋಡಿದ ತಕ್ಷಣ ಏನೋ ಸಮಾಧಾನನೇ ಆಗಂಗಿಲ್ಲ, ಕೇಕ್ ತಿನ್ನಬೇಕು ಅಂತ ಅನಿಸುತ್ತೆ. ನನಗೆ ಕೇಕ್ಗಳಂದ್ರೆ ಭಾಳ ಇಷ್ಟ, ಅದ್ರಾಗೂ ಚಾಕ್ಲೇಟ್ ಕೇಕ್, ಚಾಕ್ಲೇಟ್ ಫ್ಲೇವರ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಇವ್ರದ್ದು ಒಂದು ಫ್ಯಾಮಿಲಿ, ಇವ್ರ ಮನ್ಯಾಗೂ ಗಂಡ ಹೆಂಡ್ತಿ ಇಬ್ಬರು, ಅವರ ಏನು ಶಿಲ್ಪಾರ ಅಪ್ಪಾಜಿ, ಮಮ್ಮಿ ಮತ್ತು ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಅವರು ಕೂಡ ಆರತಿ ಮಾಡಿದರು. ಆವಾಗ ಏನೋ ಒಗಟು ಹೇಳಿದರು, ಬಟ್ ಅಲ್ಲಿ ಏನೋ ಮ್ಯೂಸಿಕ್ ಬಂತು. ಸೊ ನಂಗೆ ಕಾಪಿರೈಟ್ ಬರ್ತೈತಿ ಅನ್ನೋ ಕಾರಣಕ್ಕೆ ನಾನು ಅಲ್ಲಿ ಬರ್ತಡೇದಾಗೂ ಭಾಳ ಚಂದ ಚಂದ ಮಾತಾಡಿದ ಮಾತುಗಳು ಏನೇನೋ ಇದ್ವು, ಬಟ್ ಅಲ್ಲಿ ಕಾಪಿರೈಟ್ ಆಗ್ಬಿಡ್ತೈತಿ. ಹಾಡು ಹಾಕಿದ್ರು ನಗುತ್ತಾ ನಗುತ್ತಾ ಬಾಳು ನೀನು ಅಂಥೇಳಿ, ಹಾಗಾಗಿ ಅದು ಕಾಪಿರೈಟ್.
ಹ್ಮ್.
ನೀ ಅವ್ರು ಇವ್ರು.
ಯನ್ನು ಬ್ರಾಹ್ಮಣ ಮನೆಯಲ್ಲಿ ಒತ್ತೆ ಇಟ್ಟಿದ್ದು ಸತ್ಯಕ್ಕಾಗಿ. ನಮ್ಮ ಮನೆಯವರ ಹೆಸರೆಳುವೆನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ. ಚನ್ವೀರೇಶ್ ಗೌಡ್ರು.
Nice nice nice.
ವಿಘ್ನಗಳನ್ನು ದೂರ ಮಾಡುವನು ಮಹಾಗಣಪತಿ. ಲಗ್ನವ ನಾನಾದೆ ನಮ್ಮ ಮನೆಯವರಿಗೆ ಮಹಾಸತಿ. ಸತಿಯಾಗಿ ಪತಿಯವರ ಹೆಸರು ಹೇಳುವೆನು ವಿಘ್ನೇಶ್ವರನ ಸಾಕ್ಷಿಯಾಗಿ. ಚನ್ವೀರೇಶ್.
ಸೊ ಇಲ್ಲೇನು ಡಿಸ್ಟರ್ಬೆನ್ಸ್ ಇರಲಿಲ್ಲ. ಹಾಗಾಗಿ ಅವ್ರದ್ದೊಂದು ಅವರು ಏನೋ ಒಗಟ್ಟು ಅಲ್ಲ ಅಲ್ಲ ಅದೇನೋ ಗಾದೆ ಅದೇನೋ ಹೇಳ್ತಾರೆ, ಒಡಪು ಒಡಪು ಅಂತ ಹೇಳಿ ಏನೋ ಹೇಳ್ತಾರಂತ. ಸೊ ಅದನ್ನು ಹೇಳಿದ್ರು, ಅದನ್ನೊಂದು ತೊಗೊಂಡೆ ಅಷ್ಟೇ. ಅದಾದಮೇಲೆ ಎಲ್ಲರೂ ಆರತಿ ಮಾಡೋದು ಎಲ್ಲ ಮಾಡಾಕತ್ರು. ಸೊ ಆರತಿ ಮಾಡೋ ಟೈಮಲ್ಲಿ ಗಂಡನ ಹೆಸ್ರನ್ನ ಈ ಥರ ಒಡಪು ಹಾಕಿ ಹೇಳಬೇಕು ಅಂಥೇಳಿ ಏನೋ ಹೇಳ್ತಾರಲ್ಲ, ಸೊ ಅದನ್ನ ಹೇಳ್ತಾಯಿದ್ರು. ನಮಗಾರ ಅಂಥವೇನು ಬರಂಗಿಲ್ಲ ಬಿಡಂಗಿಲ್ಲ, ಹಾಗಾಗಿ ಅವರೊಂದಿಷ್ಟು ಜನ ಹೇಳಾರ ಹೇಳಿದ್ರು. ಸೊ ಅದಾದಮೇಲೆ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗಗೆ ಆರತಿ ಮಾಡೋದು ಇರ್ತೈತಿ. ಸೊ ಅದಾದಮೇಲೆ ಈಕಿ ಅವನಿಗೆ ಮಾಡಿದ್ಲ, ಅವನು ಈಕಿಗೆ ಆರತಿ ಮಾಡ್ದ. ಆಮೇಲೆ ಅವ್ರದ್ದೊಂದು ಒಂದೊಂದು ಫೋಟೋ ಗೀಟೋ ಎಲ್ಲ ತೊಗೊಂಡೆ. ಸೊ ಇಷ್ಟು ವ್ಲಾಗ್ ಏನಂದರೆ ಮದುವೆ ಆದ ನೆಕ್ಸ್ಟ್ ಡೇದ ವ್ಲಾಗ್ ಇಷ್ಟ ಆಗಿತ್ತು. ಸೊ ವಿಡಿಯೋ ಏನಾರು ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟು ದಿನ ತುಂಬ ಚೆನ್ನಾಗೇ ಮದುವೆ ವ್ಲಾಗ್ನ ನೋಡಿದ್ದೀರ, ಅದೇ ಥರ ಈ ವ್ಲಾಗ್ಗಳ್ನ ನೋಡಿ ಅಂತ ಹೇಳಿ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಈಗ ಹುಡುಗಗೆ ಹುಡುಗಿ, ಹುಡುಗಿಗೆ ಹುಡುಗ ಆರತಿ ಮಾಡೋದಾತು, ಮದುಮಗ ಮದುಮಗಳ ಆರತಿ ಕೂಡ.
ಕಿಟಕ್ಯಾಗ ಸಗಣಿ, ಗೋಡ್ಯಾಗ ಸಗಣಿ.
ತೂಕಿ ನೋಡಂದ್ರೆ ನೆಕ್ ನೋಡ್ತಾಳ ನನ್ನ ಹೆಂಡತಿ.
ಶಬಾಷ್. ಏ ತಡಿಲೆ, ಇಲ್ಲಕ್ಕ ಹೆಸರು ಚೇಂಜ್ ಐತಲ್ಲ. ಹ್ಞೂ ನಮ್ಮ ಹರ್ಷನ ಏನೋ ಒಂದಿಷ್ಟು ಇವನ್ಗಳ ಹೇಳ್ದ. ಅದಾದಮೇಲೆ ಅದೇ ಹೇಳಿದ್ನಲ್ಲ, ಅವರು ಕೇಕ್ ಕಟ್ ಮಾಡಿಸ್ಬೇಕಂತ ಶಿಲ್ಪ ಅಂತ ಹೇಳಿನ ಐತೆ ನೋಡ್ರಿ. ಅದಾದಮೇಲೆ ಅವ್ರು ಕೇಕೆಲ್ಲ ಇಡ್ತಾಯಿದ್ರು. ಹೋಗಿ ದೇವ್ರ ಮನೆಗೆ ಆರತಿ ಮಾಡಿದ ತಕ್ಷಣ ದೇವ್ರಿಗೆ ಹೋಗಿ ಕೈ ಮುಗಿದು ಬರ್ತಾರೆ. ಹಾಗಾಗಿ ಅವ್ರ ಮನೇಲಿ ದೇವ್ರ ಮನೆಯೂ ಒಂಥರ ಚಂದ ಇತ್ತು. ಫೋಟೋ ಆಗಲಿ ವಿಡಿಯೋ ಆಗಲಿ ಭಾಳ ಚಂದ ಬರತ್ತಿತ್ತು ಅವ್ರ ಮನೆ ಒಳಗೆ. ಅಲ್ಲೆಲ್ಲೆಲ್ಲೆಲ್ಲೇ ಮನೆ ಒಳಗೆ ಲೈಟ್ಸ್ ಹಾಕಿದ್ರೆ ವಿಡಿಯೋ ಆಗಲಿ ಫೋಟೋ ಆಗಲಿ ಚಂದ ಬರ್ತವೆ. ಸೊ ಹಂಗಾಗಿ ಈ ವ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ಹಾಕಿದ ಕೇಕ್ ಕಟಿಂಗ್ ಅಂತ ಹೇಳಿ ಒಂದು ಐತಿ. ಸೊ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಅವ್ರ ಮನೇಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೊ ನಾವು ಕೂಡ ನಮ್ಮ ಮನೆ ಕಡೆ ರಿಟರ್ನ್ ಆಗಬೇಕು. ಅದು ನಮ್ಮ ಮನೇಲಿ ಹೇಗೆ ನಾವು ಚಪ್ಪರದ ಪೂಜೆ ಅಂತ ಹೇಳಿ ಮಾಡಿದ್ವಿ, ಅವ್ರ ಮನೇಲೂ ಕೂಡ ಮಾಡಬೇಕು. ಹಾಗಾಗಿ ಚಪ್ಪರ ಪೂಜೆ ಎಲ್ಲ ಅವರು ಕೂಡ ಚಪ್ಪರ ಪೂಜೆ ಮಾಡಿ ಅವರು ಕೇಕ್ ಕಟಿಂಗ್.
Happy ಜ ಜ ಜ ಜ ಜ ಲೇ ಲೇ ಸೀರಿ ಪಾರಿ ಎಲ್ಲ ಹಾಳಾಕತ್ಲೆ. ತೋ ತ ತ ತ ತ ತ ತ ತ ತ ಚೀ ಚೇ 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 ಶಿಪ್ಲಿ ಶಿಪ್ಲಿ ಅಯ್ಯೋ ಅಯ್ಯೋ.
ಏ
ಅದೇನಾಗಲ್ಲ ಮಾಮ ಕಾಕ.
ಅದಲ್ವಾ?
ಇಲ್ಲಿಗೆ ಬಾ.
ಅದೇ ಸ್ವಲ್ಪ ಕಡೆ.
ನಾನೇ
ಮಣಿ ಇಡ್ಬೇಕ್ಲೇ ಒಂದು.
ಇನ್ನೊಂಚೂರು ಹೈಟ್ ಆಗಿದೆ ಅಷ್ಟೇ.
ಹ್ಞೂ ಮೇಲೆ ಒಂದು.
ಸೊ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಇವ್ರು ಶಿಲ್ಪಾರ್ ಮಮ್ಮಿ ಅವ್ರ ಅಪ್ಪಾಜಿ ಅದು, ಅವ್ರ ತಂಗಿ ಆ ಕಡೆ ಇರಕ್ಕೆ ತಂಗಿ, ಇಬ್ಬರು ಹೆಣ್ಮಕ್ಳು ಅವ್ರಿಗೆ ಅಷ್ಟ. ಸೊ ಆಮೇಲೆ ಕೇಕ್ ಕಟ್ ಮಾಡಿ ಅವರು ಅವ್ರ ಫ್ಯಾಮಿಲಿ ಗಿಮಿಲಿ ಎಲ್ಲ ಕೇಕ್ ತಿನ್ನಿಸಿದ್ರು ಎಲ್ಲರದು. ಒಟ್ಟಲ್ಲಿ ಈ ವ್ಲಾಗು ಬರ್ತಡೇ ಸೆಲೆಬ್ರೇಷನ್ ಕೂಡ ಆಯ್ತು, ಜೊತೆಗೆ ಕೇಲ್ ಹೊರ್ಸೋದು ಆಯ್ತು, ಅದಾದಮೇಲೆ ಮಾಮನಿ ಅಂತಲೂ ಆಯ್ತು. ಫುಲ್ಲಿ ಈ ವ್ಲಾಗ್ ಒಂಥರ ಫುಲ್ ಒಂದು ನಾಲ್ಕೈದು ಪದ್ಧತಿಗಳು ಜಾಯಿನ್ ಆದಂಗೆ ಆಗ್ಬಿಟ್ಟವು ನೋಡ್ರಿ ಇದ್ರೊಳಗೆ. ಸೊ ಇದು ಶಿಲ್ಪಾರ ತಂಗಿ ಲಕ್ಷ್ಮಿ ಅಂಥೇಳಿ ಇವರು ಇಬ್ಬರು ಹೆಣ್ಮಕ್ಳು. ಈಗ ನೆಕ್ಸ್ಟ್ ಹಿಂದೆನೇ ಹೇಳಿದೆ ನಿಮಗೆ ನಾನು. ಅದಾದಮೇಲೆ ಅವ್ರ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಕೇಕ್ ತಿನ್ನಿಸಿದ್ರು. ಆಮೇಲೆ ನಮ್ಮ ಕಾಕ ಅವ್ರಿಗೆ ಮಾವನ ಆಗ್ಬೇಕು ಆಕಿಗೆ. ಆಮೇಲೆ ನಮ್ಮ ಹರ್ಷನ ಹೋಗಿ ಕೇಕ್ ತಿನ್ನಿಸಿದ. ಇನ್ನು ಊಟಕ್ಕೆ ಕುತ್ಕೊಂಡ್ವಿ ನೋಡ್ರಿ ಎಲ್ಲರೂ. ಸೊ ಊಟ ಗೀಟ ಮುಗಿಸ್ಕೊಂಡು ಹೇಳಿದ್ದೆ ನಿಮ್ಗೆ ಅವ್ರು ಹೋಳ್ಗೆ ಮಾಡಿದ್ರು ಎಲ್ಲ ಅಂತ ಹೇಳಿ ಊಟ ಗೀಟ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋದ್ವಿ. ಸೊ ಈ ವ್ಲಾಗು ಇಷ್ಟ ಆಗಿತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೇನೆ. ಇನ್ನು ಮದುವೆ ವ್ಲಾಗ್ ಅಂತೂ ಫೈನಲಿ ಮುಗೀತು. ನೆಕ್ಸ್ಟ್ the next day ಒಂದು ರಿಸೆಪ್ಷನಿಂದಿದೆ, ಸೊ ಅದು ಬೇರೆಯವ್ರದ್ದು. ಬಟ್ ಈ ಮದುವೆ ವ್ಲಾಗ್ ಅಂತೂ ಮುಗೀತು. ಮದುವೆ ಸಂಪೂರ್ಣ ಪದ್ಧತಿಗಳೆಲ್ಲ ಮುಗ್ದೇ ಬಿಟ್ಟು ಈ ವ್ಲಾಗ್ ಲಾಸ್ಟ್ ವ್ಲಾಗ್ ಮದುವೆದಾಗಿರ್ತತಿ. ಸೊ ಹುಡುಗರು ಏನೇನೋ ಹೇಳ್ತಾ ಇದ್ರು.
ಹ್ಮ್.
ಚಂದ ಅಂಗನವಾಡಿ ಕಂದ.
ಹ್ಮ್. ತಂದೆ ನೀನು ತಾಯಿ ನೀನು ಹೇಳುವ.
ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ತಾರಿರುವೆ?
ಹ್ಮ್.
ನೀರು ಕೊಡು ಸರ್ಗೆ.
ಕೂಡ ಸಂಗಮ ದೇವ ಕಾಯಕವೇ ಕೈಲಾಸ.
ಆ ಹಂಗನ ಅಡ್ ಹಂಗ ಅಡಿಗೆ ಮನೇಲಿ ಒಂದು ಫಂಕ್ಷನ್ ಇತ್ತು, ಅದೊಂದು ಹೇಳ್ಬಿಡು ಸಾಕು.
ಅಡುಗೆ ಮನೆ ಒಂದು ದಿನ ಫಂಕ್ಷನ್ ಆಗಿತ್ತು, ಸೊಪ್ಪುಗಳು ತೇಕೊಂಡು ಚಪ್ಪಳಾಗಿತ್ತು.
ಹಾ, ಗುಡ್.
ಅಷ್ಟೇ.
ಗುಲಾಬಿ ಹೂವಿಂದ ಒಂದು ಹೇಳು. ಏ, ಕೈ ತಗೋಬೇಕು ನಾನು.
ನಾಯಿ ಮರಿದೇಳ. ನಾಯಿ ಗುಲಾಬಿ
ನೀರು.
ಗುಲಾಬಿ ಹೇಳ.
ಸರಿ ಸರಿ, ರೈಸ್.
ಅದನ್ನ ಹೇಳಿ ಬೇರೆ ತರ.
ನಾಯಿ ಮರಿ, ನಾಯಿ ಮರಿ, ನಾಯಿ ಮರಿ, ತಿಂಡಿ ಬೇಕೆ, ತಿಂಡಿ
ನೀರು ಕೊಡ ಸರ್.
ಅನ್ನ ಬೇಕು.
ಬೇಕು, ತೀಟ ಬೇಕು, ಎಲ್ಲ ಬೇಕು, ಎಲ್ಲ ಮಂದೇನು ಮಾಡಿವೆ, ಬಹು ಬಹು ಬಂದಿವೆ, ಕೂಗಿ ಹಾಡಿವೆ, ಕೂಗಿ ಹಾಡಿವೆ ಜಾಣ
ಅಲ್ಲ, ನೀರ್ ಕೇಳ್ತೇನಿ ಮತ್ತೆ ಆ ಕಡೆ ಹೋಗ್ತಿಯಲ್ಲ.
ಅದಾದಮೇಲೆ ಯಾವುದೋ ಒಂದು ಅಂದಗಾತಿ ಕಣ್ಣ ತುಂಬ ಅಂತ ಹೇಳಿ ಸಾಂಗ್ ಮಾಡಿ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ವಿ ಎರಡು ಹುಡುಗರು. ಬಟ್ ಆ ಸಾಂಗ್ ಹಾಕಿದರೆ ನನಗೂ ಕಾಪಿರೈಟ್ ಆಕತಿ ಅಂತ ಹೇಳಿ ಮ್ಯೂಟ್ ಮಾಡಿದ್ದೀನಿ. ಡ್ಯಾನ್ಸ್ ಮಾತ್ರ ಭಾಳ ಚಂದ ಮಾಡಿದ್ವು ಹುಡುಗರು. ಅವು ಅಂಗನವಾಡಿಗೆ ಹೋಗ್ತಾವಂತಷ್ಟೇ, ಎಲ್ಲಿ ಸ್ಕೂಲಿಗೂ ಏನು ಹೋಗಂಗಿಲ್ಲ. ಆದರೂ ಅಲ್ಲಿ ಅಂಗನವಾಡಿಗೆ ಹೋದ್ರೂ ಎಲ್ಲ ಕಲಿತು ಎಷ್ಟು ಚಂದ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡ್ತಾಯಿದ್ವು. ಎಂಟರ್ಟೈನ್ಮೆಂಟ್ ಅಂತ ಅನಿಸಿತ್ತು ಅವ್ರ ಮನೆಯೊಳಗೆ ಟೈಮ್ ಪಾಸಿಗೆ. ಸೊ ಹಂಗಾಗಿ ನಾನು ಮ್ಯೂಸಿಕ್ನ ಆಫ್ ಮಾಡಿದ್ದೇನೆ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಅಂತೂ ಮದ್ವೆ ವ್ಲಾಗ್ಗಳು ಫೈನಲಿ ಇದು ಲಾಸ್ಟ್ ವ್ಲಾಗ್ ಆಗಿರ್ತತಿ. ಇನ್ನು ಮದ್ವೆ ವ್ಲಾಗ್ ಅಂತೂ ಮುಗೀತು, ಪದ್ಧತಿಗಳೆಲ್ಲ ಮುಗಿದ್ವು, ಮದುವೆನೂ ಮುಗೀತು. So once again happy married life. ಜೀವನದಲ್ಲಿ ಇಬ್ಬರು ಖುಷಿ ಖುಷಿಯಾಗಿರ್ರಿ. ಏನಪ್ಪ ಅಂತ ಹೇಳಿದರೆ, ಎಲ್ಲರ ಲೈಫಲ್ಲೂ ಕಷ್ಟಗಳು ಬರ್ತಾ ಇರ್ತವೆ, ದುಃಖಗಳು ಬರ್ತಾ ಇರ್ತವೆ, ಜಗಳಗಳು ಬರ್ತಾ ಇರ್ತವೆ. ಅವ್ನು ಮರಿತಾ ಇರಬೇಕು, ಮುಂದೆ ಸಾಗ್ತಾ ಇರಬೇಕು ಅಂತ ನಂಗೆ ತಿಳುವಳಿಕೆ. ನನಗೇನು ಅಷ್ಟು ಎಕ್ಸ್ಪೀರಿಯೆನ್ಸ್ ಆಗೈತಿ ಅಂತ ಏನಿಲ್ಲ. ನಂಗೆ ತಿಳಿದಿರೋದನ್ನು ನಾನು ಈ ಹುಡುಗ ಹುಡುಗಿಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ, ಗಂಡ ಹೆಂಡತಿ ಆಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.